ಹಲೋ ಸ್ನೇಹಿತರೆ, ನಾವಿವತ್ತು ಮೆಕ್ಕೆಜೋಳದಲ್ಲಿ ಟ್ರೈವರ್ಟು ಎಂಬ ಲಾಡಿಸ್, ಸೇಮ್ ಲಾಡಿಸ್ ಯಾವ ರೀತಿ ಆ್ಯಕ್ಷನ್ ಮಾಡುತ್ತೆ ಈ ಹೊಲದಲ್ಲಿರುವಂಥ ಕಳೆಗೆ, ಅದೇ ರೀತಿ ಸಿಜೆಂಟಾದ ಟ್ರೈವರ್ಟೋ ಅಂಥೇಳಿ ಒಂದು ಬಂದಿದೆ. ಅದನ್ನು ನಾನು ಈಗ ಆಲ್ರೆಡಿ ಅಲ್ಲಿ ಉಪಯೋಗಿಸಿದ್ದೀನಿ ನನ್ನ ಐದು ಎಕರೆದಲ್ಲಿ. ಅದೆಲ್ಲ ಸ ಇದಾಗಿದೆ, ರಿಸಲ್ಟ್ ಒಳ್ಳೆ ಬಂದಿದೆ. ಈಗ ಈ ಹೊಲದಲ್ಲಿ ನೀವು ಹುಲ್ಲು ನೋಡ್ಬೋದು. ಇವತ್ತು ನಾನು ಇಲ್ಲಿ ಸ್ಪ್ರೇ ಮಾಡಲು ಬಂದಿದ್ದೇನೆ. ಒಂದು ಒಳ್ಳೆ ರಿಸಲ್ಟ್ ಇದೆ ಮತ್ತು ಸ್ವಲ್ಪ ಲಾಡಿಸ್ಗಿಂತನೂ ಒಂದು ಕಡಿಮೆ ಬೆಲೆಯಲ್ಲಿ ರೈತರಿಗೆ ಒಂದು ಅನುಕೂಲವಾದಂಥ ಒಂದು ಒಳ್ಳೆ ರಿಸಲ್ಟಿನಲ್ಲಿ ಸಿಜೆಂಟ ಒಂದು ಒಳ್ಳೆಯ ಇದು ಒಂದು ರಿಸಲ್ಟ್ ತರುವಂಥ ಔಷಧಿ ತಂದಿದೆ. ಟ್ರೈವರ್ಟೋ, ಸಿಜೆಂಟಾದ ಟ್ರೈವರ್ಟೋ ಎಂಬ ಈ ಔಷಧಿ ಮೆಕ್ಕೆಜೋಳದಲ್ಲಿ ಕೀಡಿಗೆ ಮತ್ತು ಈ ಕಳೆ ನಾಶಕ್ಕೆ ಕೆಲಸ ಮಾಡುವಂಥ ಇದು ಒಂದು ಔಷಧಿ. ನೀವು ಕಳೆ ನೋಡ್ಬೋದು, ತುಂಬ ಆಗಿದೆ, ಒಂದು ಒಳ್ಳೆ ರಿಸಲ್ಟ್ ಇದೆ. ಮುಂದೆ ನಾನು ನಿಮಗೆ ಇದನ್ನು ಈಗ ಸಿಂಪಡಣೆ ಮಾಡಿರುವಂಥದ್ದು ಒಂದು ಎರಡು ದಿನ ಮೂರು ದಿನ ಬಿಟ್ಟು ನಾನು ನಿಮಗೆ ಇದರದ ರಿಸಲ್ಟ್ ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ. ಧನ್ಯವಾದ.